ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ, ನೀವು ಪ್ರತಿದಿನ ಯೋಚಿಸದೆ ಖರ್ಚು ಮಾಡುವಂತಹ ನೋಟು ನೀವು ಊಹಿಸಲಾಗದಷ್ಟು ಅದೆಷ್ಟೋ ಸೆಕ್ಯೂರಿಟಿ, ಟೆಕ್ನಾಲಜಿ ಮತ್ತು ಸೈನ್ಸ್ ಅದರಲ್ಲಿ ಅಡಗಿದೆ. ಇಂದಿನ ವಿಡಿಯೋದಲ್ಲಿ ಆ ನೋಟ್ ಮುದ್ರಣದ ಸಂಪೂರ್ಣ ಮಾಹಿತಿಯನ್ನು ನಾವು ನಿಮಗೆ ಕೊಡುತ್ತೇವೆ. ಅದನ್ನು ಕೇಳಿ ನೀವು ಕೂಡ ಆಶ್ಚರ್ಯಗೊಳ್ಳುವುದಂತೂ ಖಂಡಿತ. ನೋಟಿನಲ್ಲಿ ಗಾಂಧೀಜಿಯವರ ಭಾವಚಿತ್ರವನ್ನು ಯಾವಾಗ ಮತ್ತು ಹೇಗೆ ಆಯ್ಕೆ ಮಾಡಲಾಗಿತ್ತು, ನೋಟಿನಲ್ಲಿ ಯೂಸ್ ಮಾಡಿರುವಂತಹ ಟೆಕ್ನಾಲಜಿ ಏನು, ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಸ್ನೇಹಿತರೆ, ನಾವೆಲ್ಲ ಪ್ರತಿದಿನ ಹತ್ತು, ಐವತ್ತು ಅಥವಾ ನೂರು ರೂಪಾಯಿ ನೋಟುಗಳನ್ನು ಬಳಸುತ್ತಲೇ ಇರುತ್ತೇವೆ. ಕೆಲವೊಮ್ಮೆ ಕಾಫಿ ಖರೀದಿಸಲು, ಕೆಲವೊಮ್ಮೆ ಟಿಕೆಟ್ ಖರೀದಿಸಲು, ಕೆಲವೊಮ್ಮೆ ಸ್ನೇಹಿತರಿಗೆ ನೀಡಲು. ಆದರೆ ನಾವು ಸರಳವಾದ ಕಾಗದ ತುಂಡು ಎಂದು ಭಾವಿಸಿ ಸುತ್ತಾಡಿಸುತ್ತಿರುವ ನೋಟಿನ ಹಿಂದೆ ವಾಸ್ತವವಾಗಿ ಬಹಳ ಮುಂದುವರೆದ ಮತ್ತು ಸುರಕ್ಷಿತ ಪ್ರಕ್ರಿಯೆ ನಡೆಯುತ್ತದೆ. ಹೈಟೆಕ್ ಯಂತ್ರಗಳು, ವೈಜ್ಞಾನಿಕ ವಸ್ತುಗಳು, ಬಹು ಭದ್ರತಾ ಸುರಕ್ಷತಾ ಹಂತಗಳನ್ನು ಒಳಗೊಂಡಿರುತ್ತದೆ ಮತ್ತು ಇಡೀ ಸರ್ಕಾರಿ ವ್ಯವಸ್ಥೆಯೇ ಈ ಸಣ್ಣ ನೋಟನ್ನು ತಯಾರಿಸುವಲ್ಲಿ ತೊಡಗಿರುತ್ತದೆ. ಪ್ರತಿಯೊಂದು ಭಾರತೀಯ ರೂಪಾಯಿ ನೋಟು ಕೇವಲ ಹಣವಲ್ಲ, ಅದು ದೇಶದ ಆರ್ಥಿಕತೆ, ನಂಬಿಕೆ ಮತ್ತು ಗುರುತಿನ ಬಲವಾದ ಆಧಾರ ಸ್ತಂಭವಾಗಿದೆ. ಮೊದಲನೆಯದಾಗಿ, ನೋಟುಗಳನ್ನು ಮಾಡುವ ನಿರ್ಧಾರವನ್ನು ಯಾರು ತೆಗೆದುಕೊಳ್ಳುತ್ತಾರೆ ಎಂಬುದು ಅರ್ಥ ಮಾಡಿಕೊಳ್ಳುವುದು ತುಂಬಾನೇ ಮುಖ್ಯ. ಭಾರತದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ RBI ಇಡೀ ರೂಪಾಯಿ ವ್ಯವಸ್ಥೆಯ ಮೆದುಳು. ಮಾರುಕಟ್ಟೆಯಲ್ಲಿ ಎಷ್ಟು ನೋಟು ಮುದ್ರಿಸಬೇಕು, ಯಾವ ರೂಪಾಯಿ ಮೌಲ್ಯಕ್ಕೆ ಎಷ್ಟು ಬೇಡಿಕೆ ಇದೆ, ನೋಟಿನ ವಿನ್ಯಾಸ ಹೇಗೆ ಇರಬೇಕು ಮತ್ತು ಅದರಲ್ಲಿ ಯಾವ ಭದ್ರತೆ ವೈಶಿಷ್ಟ್ಯಗಳನ್ನು ಬಳಸಬೇಕು ಎಂಬುದು RBI ನಿರ್ಧರಿಸುತ್ತದೆ. RBI ಸರ್ಕಾರದ ನೀತಿಗಳನ್ನು ಮತ್ತು ಅಭಿಪ್ರಾಯಗಳನ್ನು ಕಾಲಕಾಲಕ್ಕೆ ಪಡೆಯುತ್ತಲೇ ಇರುತ್ತದೆ. ಆದರೆ ಪ್ರಾಯೋಗಿಕ ಮಟ್ಟದಲ್ಲಿ ನೋಟು ಮುದ್ರಣದ ನಿಯಂತ್ರಣವು ಸಂಪೂರ್ಣವಾಗಿ RBI ಕೈಯಲ್ಲೇ ಇರುತ್ತದೆ. RBI ತನ್ನ ಆಂತರಿಕ ಮಾಹಿತಿ, ನಗದು ಚಲಾವಣೆ ವರದಿಗಳು ಮತ್ತು ಬೇಡಿಕೆಯ ಮಾದರಿಗಳನ್ನು ನೋಡಿದ ನಂತರವೇ ಮುದ್ರಣಾಲಯಗಳಿಗೆ ಆದೇಶವನ್ನು ಕಳುಹಿಸುತ್ತದೆ. ಆದೇಶವನ್ನು ಅಂತಿಮಗೊಳಿಸಿದ ನಂತರವೇ ಮುದ್ರಣಾಲಯಗಳು ಕಾರ್ಯರೂಪಕ್ಕೆ ಬರುತ್ತವೆ. ಭಾರತದಲ್ಲಿ ರೂಪಾಯಿ ನೋಟುಗಳನ್ನು ಮುದ್ರಿಸಲು ಕೆಲವೇ ಆಯ್ದ ಹೈ ಸೆಕ್ಯೂರಿಟಿ ಪ್ರೆಸ್ಗಳು ಅಷ್ಟೇ ಇವೆ. ಈ ಸ್ಥಳಗಳು ಸಾಮಾನ್ಯ ಮುದ್ರಣ ಕಾರ್ಖಾನೆಗಳಂತೆ ಇರುವುದಿಲ್ಲ. ಇಲ್ಲಿ ಭದ್ರತೆಯು ತುಂಬ ಬಿಗಿಯಾಗಿದ್ದು, ಕೆಲಸದ ಸಮಯದಲ್ಲಿಯೂ ಸಹ ನೌಕರರನ್ನು ಮೇಲ್ವಿಚಾರಣೆಯಲ್ಲಿ ಇರಿಸಲಾಗುತ್ತದೆ. ಮೆಟಲ್ ಡಿಟೆಕ್ಟರ್ಗಳು, ಬಯೋಮೆಟ್ರಿಕ್ ವ್ಯವಸ್ಥೆಯು ಮತ್ತು ಸಿಸಿಟಿವಿ ಕಣ್ಗಾವಲು ಪ್ರವೇಶ ಮತ್ತು ನಿರ್ಗಮನಗಳನ್ನು twenty four bar into seven live coverage ಮಾಡುತ್ತಲೇ ಇರುತ್ತದೆ. ಯಾವುದೇ ಅನುಮಾನಾಸ್ಪದ ಚಲನವಲನಗಳನ್ನು ಟ್ರ್ಯಾಕ್ ಮಾಡಲು ಪ್ರತಿಯೊಂದು ಚಟುವಟಿಕೆಯ ವಿವರವಾದ ದಾಖಲೆಗಳನ್ನು ನಿರ್ವಹಿಸಲಾಗುತ್ತದೆ. ಈ ಮುದ್ರಣಾಲಯಗಳಲ್ಲಿ ಬಳಸುವ ಯಂತ್ರಗಳು ಸೂಪರ್ ಅಡ್ವಾನ್ಸ್ ಆಗಿದ್ದು, ಇದು ಏಕಕಾಲದಲ್ಲಿ ಲಕ್ಷಾಂತರ ನೋಟುಗಳನ್ನು ಹೆಚ್ಚಿನ ನಿಖರತೆಯೊಂದಿಗೆ ಮುದ್ರಿಸಲಾಗಬಹುದಾಗಿದೆ. ಭಾರತೀಯ ರೂಪಾಯಿ ಪ್ರಮುಖ ಭಾಗವೆಂದರೆ ಅದರ ವಿಶೇಷ ಭದ್ರತಾ ಕಾಗದ. ಇದು ಸಾಮಾನ್ಯ ನೋಟ್ಬುಕ್ ಕಾಗದಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ. ಈ ಕಾಗದವನ್ನು ಹತ್ತಿಯ ನಾರು ಮತ್ತು ವಿಶೇಷ ರಾಸಾಯನಿಕದಿಂದ ತಯಾರಿಸಲಾಗುತ್ತದೆ. ಆದ್ದರಿಂದ ಇದು ಹೆಚ್ಚು ಬಲವಾಗಿ ಹಾಗೂ ದೀರ್ಘಕಾಲ ಬಾಳಿಕೆ ಬರುತ್ತದೆ. ಈ ಕಾಗದ ತಯಾರಾದ ತಕ್ಷಣ ಗಾಂಧೀಜಿಯವರ ವಾಟರ್ಮಾರ್ಕ್, ಹೊಳೆಯುವ ಭದ್ರತಾ ದಾರ ಮತ್ತು ಅನೇಕ ಗುಪ್ತ ವೈಶಿಷ್ಟ್ಯಗಳು ಅದರ ರಚನೆಯಲ್ಲಿ ಸೇರುತ್ತದೆ. ಈ ನೋಟಿನಲ್ಲಿ ಇಷ್ಟೊಂದು ವಿಶೇಷತೆಗಳು ಇರುವುದರಿಂದ ಇದನ್ನು ನಕಲಿ ಮಾಡುವುದು ಕೂಡ ಅಸಾಧ್ಯವಾಗುತ್ತದೆ.
ಈ ಹೆಚ್ಚಿನ ಭದ್ರತಾ ಕಾಗದವನ್ನು ಭಾರತದಲ್ಲಿ ಎರಡು ಸ್ಥಳಗಳಲ್ಲಿ, ಅಂದರೆ ಮಧ್ಯಪ್ರದೇಶ ಮತ್ತು ಮೈಸೂರು, ನಮ್ಮ ಕರ್ನಾಟಕದಲ್ಲಿ ಮೀಸಲಾದ ಕಾರ್ಖಾನೆಗಳಲ್ಲಿ ಮಾತ್ರ ತಯಾರಿಸಲಾಗುತ್ತದೆ. ಕಾಗದ ಸಿದ್ಧವಾದ ನಂತರ ಅದನ್ನು ಸರ್ಕಾರದ ಅಧೀನದಲ್ಲಿರುವ ನಾಸಿಕ್ ಮತ್ತು ದೇವಾಸ್ನಲ್ಲಿರುವ ದೇಶದ ನಾಲ್ಕು ಪ್ರಮುಖ ರೂಪಾಯಿ ಮುದ್ರಣಾಲಯಗಳಿಗೆ ಕಳಿಸಲಾಗುತ್ತದೆ. ಹಾಗೆ RBI ಅಂಗಸಂಸ್ಥೆಯಾದಂತಹ B R B N M L ಅಡಿ ಕಾರ್ಯನಿರ್ವಹಿಸುವ ಮೈಸೂರು ಮತ್ತು ಸಲ್ಬೋನಿಗೂ ಕೂಡ ಕಳಿಸಲಾಗುತ್ತದೆ. ರೂಪಾಯಿ ಭದ್ರತೆಯಲ್ಲಿ ಶಾಯಿ ಅಂದರೆ ಇಂಕ್ ಕೂಡ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಹೆಚ್ಚಿನ ಭಾಗವಾದ ಇಂಕನ್ನು ಸ್ವಿಟ್ಜರ್ಲೆಂಡ್ನಂತಹ ದೇಶಗಳಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. ಆದರೆ ಕೆಲವು ಉತ್ಪಾದನೆಯು ದೇವಾಸ್ನಲ್ಲಿಯೂ ಕೂಡ ನಡೆಯುತ್ತದೆ. ಕಾಗದ, ಇಂಕ್ ಮತ್ತು ಉನ್ನತ ಮಟ್ಟದ ಭದ್ರತಾ ಪದರಗಳ ಈ ಸಂಪೂರ್ಣ ಸಂಯೋಜನೆಯು ಭಾರತೀಯ ರೂಪಾಯಿ ಮಾರ್ಕೆಟಿಂಗ್ ಸಮಯದಲ್ಲಿನ ಸುರಕ್ಷತೆ ಮತ್ತು ಯಾವುದೇ ಟ್ಯಾಂಪರ್ ಪ್ರೂಫ್ ಆಗದಂತೆ ನೋಡಿಕೊಳ್ಳುತ್ತದೆ. ಕಾಗದ ಸಿದ್ಧವಾದ ನಂತರ ನಿಜವಾದ ವಿನ್ಯಾಸ ಹಂತವು ಪ್ರಾರಂಭವಾಗುತ್ತದೆ. ನೋಟಿನ ಅಂತಿಮ ಡಿಸೈನ್ ಹೇಗಿರಬೇಕು ಎಂಬುದನ್ನು ನಿಖರವಾಗಿ ನಿರ್ಧರಿಸಲು RBIನ ವಿನ್ಯಾಸಕಾರರು, ಡಿಸೈನರ್ಸ್, ಭದ್ರತಾ ತಜ್ಞರು ಮತ್ತು ತಾಂತ್ರಿಕ ತಂಡಗಳು ಒಟ್ಟಾಗಿ ಕೆಲಸ ಮಾಡುತ್ತವೆ. ಇದರಲ್ಲಿ ನೋಟಿನ ಗಾತ್ರದಿಂದ ಹಿಡಿದು ಅದರ ಬಣ್ಣದ ಸಂಯೋಜನೆವರೆಗೂ ಪ್ರತಿಯೊಂದು ವಿವರಗಳನ್ನು ಮುಂಚಿತವಾಗಿಯೇ ಅಂತಿಮಗೊಳಿಸಲಾಗುತ್ತದೆ. ಗಾಂಧೀಜಿಯವರ ಭಾವಚಿತ್ರದ ಸ್ಥಾನ, ಅಶೋಕ ಲಾಂಛನದ ಸ್ಥಳ, ಭಾಷಾ ಫಲಕದ ವಿನ್ಯಾಸ ಮತ್ತು ಮುಖಬೆಲೆಯ ಸಂಖ್ಯೆಯ ನಿಯೋಜನೆ ಎಲ್ಲವನ್ನು ಎಚ್ಚರಿಕೆಯಿಂದ ಯೋಜಿಸಲಾಗುತ್ತದೆ. ವಿನ್ಯಾಸದ ಉದ್ದೇಶ ಕೇವಲ ಅಲಂಕಾರಕ್ಕಾಗಿ ಅಲ್ಲ, ಅದರೊಳಗೆ ಒಂದು ಸುರಕ್ಷತಾ ಹಂತವನ್ನು ಗುಪ್ತವಾಗಿ ಇಡಲಾಗುತ್ತದೆ. ಈ ಹಂತದಲ್ಲಿ ಸೂಕ್ಷ್ಮ ಮಾದರಿಗಳು ಮತ್ತು ಅಲ್ಟ್ರಾ ಫೈನ್ ಲೈನ್ಗಳನ್ನು ವಿಶೇಷವಾಗಿ ರಚಿಸಲಾಗುತ್ತದೆ. ಇದು ಅವುಗಳ ಸಾಮಾನ್ಯ ಸ್ಕ್ಯಾನರ್ ಅಥವಾ ಪ್ರಿಂಟರ್ನೊಂದಿಗೆ ನಕಲಿ ಮಾಡುವುದು ಅಸಾಧ್ಯವಾಗುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಇಲ್ಲಿ ದೋಷಕ್ಕೆ ಯಾವುದೇ ಅವಕಾಶವಿರುವುದಿಲ್ಲ. ಪ್ರತಿಯೊಂದು ಸಣ್ಣ ವಿವರಗಳನ್ನು ಪರಿಪೂರ್ಣತೆಯನ್ನು ಸಾಧಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಲಾಗುತ್ತದೆ. ವಿನ್ಯಾಸವನ್ನು ಅಂತಿಮಗೊಳಿಸಿದ ನಂತರ ನೋಟಿನ ಮುದ್ರಣದ ನಿಜವಾದ ಕೆಲಸ ಪ್ರಾರಂಭವಾಗುತ್ತದೆ ಮತ್ತು ಈ ಪ್ರಕ್ರಿಯೆ ಬಹು ಹಂತಗಳಲ್ಲಿ ಪೂರ್ಣಗೊಳ್ಳುತ್ತದೆ. ಮೊದಲನೆಯದಾಗಿ, ಹಿನ್ನೆಲೆ ಮತ್ತು ಮೂಲ ಬಣ್ಣಗಳನ್ನು ಆಫ್ಸೆಟ್ ಮುದ್ರಣದ ಮೂಲಕ ದೊಡ್ಡ ಹಾಳೆಗಳಲ್ಲಿ ಮುದ್ರಿಸಲಾಗುತ್ತದೆ. ಈ ಹಂತದಲ್ಲಿ ಬಾರ್ಡರ್, ತಿಳಿ ಬಣ್ಣಗಳು ಮತ್ತು ಮೂಲ ವಿನ್ಯಾಸಗಳನ್ನು ಮರೆಮಾಡಲಾಗುತ್ತದೆ. ಅದಾದ ನಂತರ ಹಾಳೆಯನ್ನು ಇಂಟೆಲಿಗೋ ಮುದ್ರಣ ಯಂತ್ರಕ್ಕೆ ಕಳುಹಿಸಲಾಗುತ್ತದೆ. ಇದು ಒಂದು ವಿಶೇಷ ತಂತ್ರಜ್ಞಾನವಾಗಿದ್ದು, ಇದರಲ್ಲಿ ಫಲಕಗಳನ್ನು, ಕಾರ್ಯಗಳನ್ನು, ಇಂಕನ್ನು ತುಂಬಿಸಿ ಭಾರೀ ಒತ್ತಡದ ಮೂಲಕ ಕಾಗದಕ್ಕೆ ವರ್ಗಾಯಿಸಲಾಗುತ್ತದೆ. ಅದಕ್ಕಾಗಿಯೇ ಗಾಂಧೀಜಿಯವರ ಭಾವಚಿತ್ರ, ಅಶೋಕ ಲಾಂಛನ ಮತ್ತು ಮುಖ್ಯ ಸಂಖ್ಯೆಗಳು ಸ್ವಲ್ಪ ಎತ್ತರದಲ್ಲಿ ಕಂಡುಬರುತ್ತದೆ. ಮುಂದಿನ ಹಂತವು ನೋಟಿನ ನಂಬರ್ ಸಂಖ್ಯೆ. ಇಲ್ಲಿ ಪ್ರತಿ ನೋಟಿಗೂ ವಿಶಿಷ್ಟ ಸಂಖ್ಯೆಯನ್ನು ನಿಗದಿಪಡಿಸಲಾಗುತ್ತದೆ. ಸಂಖ್ಯಾ ಯಂತ್ರಗಳು ಅತ್ಯಂತ ನಿಖರವಾಗಿರುವುದರಿಂದ ತಪ್ಪಾಗಿಯೂ ಸಹ ಯಾವುದೇ ನಕಲಿ ಸಂಖ್ಯೆ ಉಂಟಾಗುವುದಿಲ್ಲ. ಇಲ್ಲಿ ಬಳಸಲಾದ ಇಂಕ್ ದೀರ್ಘಕಾಲ ಬಾಳಿಕೆ ಬರುವಂತೆ ಮತ್ತು ಮಸುಕಾಗದಂತೆ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿರುತ್ತದೆ. ನಂತರ ಭದ್ರತಾ ವೈಶಿಷ್ಟ್ಯಗಳನ್ನು ನೋಟಿಗೆ ಸೇರಿಸಲಾಗುತ್ತದೆ. ಉದಾಹರಣೆಗೆ, ಭೂತಕನ್ನಡಿಯ ಮೂಲಕ ಮಾತ್ರ ಸ್ಪಷ್ಟವಾಗಿ ಗೋಚರಿಸುವ ಮೈಕ್ರೋಟೆಕ್, ನೋಟು ಓರೆಯಾಗಿಸಿದಾಗ ಬಣ್ಣವನ್ನು ಬದಲಾಯಿಸುವ ಬಣ್ಣ, ಬದಲಾಯಿಸುವ ಇಂಕ್ ಮತ್ತು ಯುವಿ ಬೆಳಕಿನಲ್ಲಿ ಹೊಳೆಯುವ ಫ್ಲೋರೊಸೆಂಟ್ ಇಂಕ್. ಈ ಎಲ್ಲ ವೈಶಿಷ್ಟ್ಯಗಳು ಒಟ್ಟಾಗಿ ನೋಟನ್ನು ಹೆಚ್ಚು ಸುರಕ್ಷಿತವಾಗಿಸುತ್ತದೆ ಮತ್ತು ನಕಲಿ ಮಾಡಲು ಅಸಾಧ್ಯವಾಗುತ್ತದೆ. ಸಂಪೂರ್ಣ ಮುದ್ರಣ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ನೋಟುಗಳನ್ನು ದೊಡ್ಡ ಹಾಳೆಗಳಿಂದ ಕತ್ತರಿಸಲಾಗುತ್ತದೆ. ಈ ಕತ್ತರಿಸುವ ಯಂತ್ರ ಅತ್ಯಂತ ನಿಖರವಾಗಿದ್ದು ಒಂದು ಮಿಲಿಮೀಟರ್ ದೋಷಕ್ಕೂ ಅವಕಾಶ ಇರುವುದಿಲ್ಲ. ಇದರ ನಂತರ ಗುಣಮಟ್ಟದ ಪರಿಶೀಲನೆ ನಡೆಯುತ್ತದೆ. ಇದು ಮೂಲತಃ ಸಂಪೂರ್ಣ ಉತ್ಪಾದನೆಯ ಅತ್ಯಂತ ಕಠಿಣ ಹಂತವಾಗಿರುತ್ತದೆ. ಈ ಹಂತದಲ್ಲಿ ಹೈಟೆಕ್ ಆಪ್ಟಿಕಲ್ ಸ್ಕ್ಯಾನರ್ಗಳು ಮತ್ತು ತರಬೇತಿ ಪಡೆದ ಸಿಬ್ಬಂದಿ ಒಟ್ಟಾಗಿ ನೋಟಿನ ಬಣ್ಣ, ಜೋಡಣೆ, ಮುದ್ರಣದ ತೀಕ್ಷ್ಣತೆ, ವಾಟರ್ಮಾರ್ಕ್, ಗೋಚರತೆ ಮತ್ತು ಭದ್ರತಾ ದಾರಗಳನ್ನು ಪರಿಶೀಲಿಸುತ್ತಾರೆ. ಯಾವುದೇ ನೋಟಿನಲ್ಲಿ ಸಣ್ಣ ತಪ್ಪು ಕಂಡು ಬಂದರೂ ಅದನ್ನು ತಕ್ಷಣವೇ ತಿರಸ್ಕರಿಸಲಾಗುತ್ತದೆ ಮತ್ತು ನಾಶಪಡಿಸಲಾಗುತ್ತದೆ. ಅಂದರೆ ಯಾವುದೇ ನೋಟಿನಲ್ಲಿ ಸಣ್ಣ ದೋಷ ಕಂಡು ಬಂದರೂ ಅದು ಮತ್ತೊಮ್ಮೆ ಸಂಪೂರ್ಣ ಪ್ರಕ್ರಿಯೆಯ ಮೂಲಕ ಹೊರಬರಬೇಕಾಗುತ್ತದೆ. ಗುಣಮಟ್ಟದ ಪರಿಶೀಲನೆಗಳಲ್ಲಿ ಪಾಸಾದ ನೋಟುಗಳನ್ನು ಬಂಡಲ್ಗಳಲ್ಲಿ ಪ್ಯಾಕ್ ಮಾಡಲಾಗುತ್ತದೆ. ಪ್ರತಿಯೊಂದು ಬಂಡಲ್ಗಳಲ್ಲಿ ನಿಗದಿತ ಸಂಖ್ಯೆಯ ನೋಟುಗಳು ಇರುತ್ತದೆ ಮತ್ತು ಲಾಟ್ ಯಾವ ಪ್ರೆಸ್ಸಿನಿಂದ ಬಂದಿದೆ, ಯಾವ ಮುದ್ರಣಾಲಯದಿಂದ ಮುದ್ರಿತವಾಗಿದೆ, ಯಾವ ಶಿಫ್ಟಿನಲ್ಲಿ ಇರುವವರು ತಯಾರಿಸಿದ್ದಾರೆ ಎಂಬುದನ್ನು ಟ್ರ್ಯಾಕ್ ಮಾಡಲು ವಿಶೇಷ ಟ್ರ್ಯಾಕಿಂಗ್ ಕೋಡ್ಗಳನ್ನು ಈ ಬಂಡಲ್ಗಳಲ್ಲಿ ಅಳವಡಿಸಲಾಗಿರುತ್ತದೆ. ನಂತರ ಈ ಬಂಡಲ್ಗಳನ್ನು RBI ವಿತರಣಾ ಕಚೇರಿಗಳಿಗೆ ಕಳುಹಿಸಲಾಗುತ್ತದೆ. ನೋಟುಗಳು RBI ವಿತರಣಾ ಕೇಂದ್ರಗಳಿಗೆ ತಲುಪಿದಾಗ ಯಾವ ರಾಜ್ಯಕ್ಕೆ ಅಥವಾ ಯಾವ ಪ್ರದೇಶಕ್ಕೆ ಎಷ್ಟು ನೋಟುಗಳನ್ನು ಕಳುಹಿಸಬೇಕೆಂಬುದು RBI ನಿರ್ಧರಿಸುತ್ತದೆ. ಈ ಟ್ರಾನ್ಸ್ಪೋರ್ಟೇಷನ್ ಪ್ರಕ್ರಿಯೆಯಲ್ಲಿ ಮೊಹರೆ ಮಾಡಿದ ವಾಹನಗಳು, ಭದ್ರತಾ ಸಿಬ್ಬಂದಿಯಂತಹ ಉನ್ನತ ಮಟ್ಟದ ಭದ್ರತೆಯನ್ನು ಅನುಸರಿಸಲಾಗುತ್ತದೆ ಮತ್ತು ಸರಿಯಾದ ದಾಖಲೆಗಳೊಂದಿಗೆ ನಗದು ರವಾನೆ ಮಾಡಲಾಗುತ್ತದೆ. ನೋಟುಗಳು RBI ವಿತರಣಾ ಕೇಂದ್ರವನ್ನು ತಲುಪಿದಾಗ ಯಾವ ರಾಜ್ಯಕ್ಕೆ ಅಥವಾ ಯಾವ ಪ್ರದೇಶಕ್ಕೆ ಎಷ್ಟು ನೋಟುಗಳನ್ನು ಕಳುಹಿಸಬೇಕೆಂಬುದು RBI ನಿರ್ಧರಿಸುತ್ತದೆ. ನಗದು ಹಿಂಪಡೆಯುವ ವಿಧಾನ, ಎಟಿಎಂ ಬಳಕೆ, ಹಬ್ಬದ ಸೀಸನ್, ಚುನಾವಣೆ ಅವಧಿ, ವ್ಯವಹಾರ ಚಟುವಟಿಕೆ ಮತ್ತು ಗ್ರಾಮೀಣ ನಗರದ ಬೇಡಿಕೆ ಈ ಎಲ್ಲವನ್ನು ನೋಡಿ ಒಂದು ಯೋಜನೆ ತಯಾರಿಸುತ್ತದೆ. ಆ ಯೋಜನೆಯ ನಂತರ RBI ವಾಣಿಜ್ಯ ಬ್ಯಾಂಕ್ಗಳಿಗೆ ನೋಟುಗಳನ್ನು ವಿತರಿಸುತ್ತದೆ. ನಂತರ ಬ್ಯಾಂಕುಗಳು ಈ ನೋಟುಗಳನ್ನು ತಮ್ಮ ಶಾಖೆಗಳು ಮತ್ತು ಎಟಿಎಂಗಳಿಗೆ ತಲುಪಿಸುತ್ತದೆ. ಈ ನೋಟುಗಳು ಅಂತಿಮವಾಗಿ ಸಾರ್ವಜನಿಕರು ಅಂದರೆ ನೀವು ಮತ್ತು ನನ್ನನ್ನು ತಲುಪುತ್ತದೆ. ಕಾಲಾಂತರದಲ್ಲಿ ಈ ನೋಟುಗಳು ಹಳೆಯದಾಗುತ್ತದೆ. ದೈನಂದಿನ ಬಳಕೆ, ಮಡಿಸುವಿಕೆ ಮತ್ತು ಬೆವರು, ಧೂಳು ಮತ್ತು ನೀರಿನಿಂದಾಗಿ ನೋಟುಗಳ ಗುಣಮಟ್ಟ ಕ್ರಮೇಣ ಹದಗೆಡುತ್ತದೆ. ಕೆಲವು ನೋಟುಗಳು ಹರಿದು ಹೋಗುತ್ತದೆ, ಕೆಲವು ಅತ್ಯಂತ ಕೊಳಕಾಗಿದ್ದು ಮತ್ತು ಕೆಲವು ತುಂಬಾ ದುರ್ಬಲವಾಗುತ್ತದೆ. ಅವು ಇನ್ನು ಮುಂದೆ ಚಲಾವಣೆಗೆ ಸುರಕ್ಷಿತವಾಗಿರುವುದಿಲ್ಲ. ಅಂತಹ ಹಳೆಯದಾದ ನೋಟುಗಳನ್ನು ಬ್ಯಾಂಕುಗಳು ಸಂಗ್ರಹಿಸಿ RBIಗೆ ಕಳುಹಿಸುತ್ತವೆ. RBIನ ವಿಲೇವಾರಿ ಘಟಕಗಳು ವಿಶೇಷ ಯಂತ್ರಗಳನ್ನು ಹೊಂದಿರುತ್ತದೆ. ಈ ನೋಟುಗಳನ್ನು ಸಣ್ಣ ತುಂಡುಗಳನ್ನಾಗಿ ಚೂರು ಚೂರು ಮಾಡಲಾಗುತ್ತದೆ. ಈ ತುಣುಕುಗಳನ್ನು ನಂತರ ಬ್ಲಾಕ್ಗಳಲ್ಲಿ ರೂಪಿಸಿ ಪರಿಸರ ಸುರಕ್ಷಿತ ವಿಧಾನವನ್ನು ಬಳಸಿಕೊಂಡು ನಾಶ ಮಾಡಲಾಗುತ್ತದೆ. ಇದಲ್ಲದೆ ನೋಟುಗಳನ್ನು ಮುದ್ರಿಸುವ ವೆಚ್ಚವೂ ಆಸಕ್ತಿದಾಯಕ ವಿಷಯವಾಗಿದೆ. ಪ್ರತಿಯೊಂದು ನೋಟಿನ ನಿಖರವಾದ ವೆಚ್ಚವು ವಿಭಿನ್ನವಾಗಿರುತ್ತದೆ.
ಏಕೆಂದರೆ ಪ್ರತಿಯೊಂದು ಮುಖಬೆಲೆಯ ವಿಭಿನ್ನ ಹಂತದ ಭದ್ರತಾ ವೈಶಿಷ್ಟ್ಯಗಳನ್ನು ಹೊಂದಿದೆ. ಆದಾಗ್ಯೂ ಸರ್ಕಾರವು ಮೌಲ್ಯವನ್ನು ಆಧರಿಸಿ ಒಂದು ನೋಟನ್ನು ಮುದ್ರಿಸಲು ಸರಿಸುಮಾರು ಒಂದರಿಂದ ಮೂರು ರೂಪಾಯಿವರೆಗೂ ವೆಚ್ಚ ತಗುಲುತ್ತದೆ. ಈ ವೆಚ್ಚವು ಕೇವಲ ಇಂಕ್ ಮತ್ತು ಕಾಗದಕ್ಕೆ ಮಾತ್ರವಲ್ಲ, ಯಂತ್ರಗಳು, ವಿದ್ಯುತ್ ಮತ್ತು ಸಿಬ್ಬಂದಿ ವೇತನಗಳು, ಭದ್ರತಾ ಮೂಲಸೌಕರ್ಯ ಮತ್ತು ಸಾರಿಗೆ ವೆಚ್ಚಗಳು ಕೂಡ ಸೇರಿಕೊಂಡಿರುತ್ತದೆ. ಸರ್ಕಾರವು ಪ್ರತಿ ವರ್ಷ ಕರೆನ್ಸಿ ಮುದ್ರಣ ಮತ್ತು ನಿರ್ವಹಣೆಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುತ್ತದೆ. ಭಾರತೀಯ ಕರೆನ್ಸಿ ಸುರಕ್ಷಿತವಾಗಿಡಿಸಲು ಹಲವು ಹಂತದ ಭದ್ರತೆ ವ್ಯವಸ್ಥೆಗಳನ್ನು ಬಳಸಲಾಗುತ್ತದೆ. ವಾಟರ್ಮಾರ್ಕ್ ಅತ್ಯಂತ ಸಾಮಾನ್ಯವಾದ ಭದ್ರತಾ ವೈಶಿಷ್ಟ್ಯವಾಗಿದ್ದು, ಇದು ನೋಟನ್ನು ಬೆಳಕಿಗೆ ಹಿಡಿದಾಗ ಗಾಂಧೀಜಿಯ ಅಸ್ಪಷ್ಟ ಚಿತ್ರವನ್ನು ತೋರಿಸುತ್ತದೆ. ಭದ್ರತಾ ದಾರವು ನೋಟಿನ ಮಧ್ಯದಿಂದ ಕಾಣಿಸಿಕೊಳ್ಳುವ ಪ್ರಕಾಶಮಾನವಾದ ರೇಖೆಯಾಗಿದೆ. ನೋಟನ್ನು ಸ್ವಲ್ಪ ತಿರುಗಿಸಿದಾಗ ಬಣ್ಣ ಬದಲಾಯಿಸುವ ಇಂಕ್ ಅದರ ಬಣ್ಣವನ್ನು ಬದಲಾಯಿಸುತ್ತದೆ. ನೇರಳಾತೀತ ಬೆಳಕಿನಲ್ಲಿ ಯುವಿ ಭದ್ರತಾ ವೈಶಿಷ್ಟ್ಯಗಳು ವಿಭಿನ್ನವಾಗಿ ಹೊಳೆಯುತ್ತವೆ. ಇದನ್ನು ಯಂತ್ರಗಳು ಮತ್ತು ವಿಶೇಷ ದೀಪಗಳ ಮೂಲಕ ಮಾತ್ರ ಪರಿಶೀಲಿಸಬಹುದು. ಈ ಎಲ್ಲ ಹಂತಗಳ ಗುರಿ ಒಂದೇ, ಅದು ನಕಲಿ ನೋಟುಗಳು ಮಾರುಕಟ್ಟೆಗೆ ಪ್ರವೇಶಿಸುವುದನ್ನು ತಡೆಯುವುದು. ನಕಲಿ ನೋಟುಗಳ ವಿರುದ್ಧ RBI ಬಹಳ ಗಂಭೀರವಾದ ಕ್ರಮ ಕೈಗೊಳ್ಳುತ್ತದೆ. ಬ್ಯಾಂಕಿನಲ್ಲಿ ನಕಲಿ ನೋಟು ಕಂಡುಬಂದಾಗಲೆಲ್ಲ ಮಾಹಿತಿ RBIಯನ್ನು ತಲುಪುತ್ತದೆ. RBI ವಿಧಿವಿಜ್ಞಾನ ತಜ್ಞರು ನಕಲು ಹೇಗೆ ಮಾಡಿದ್ದಾರೆಂದು ನಿರ್ಧರಿಸಲು ನೋಟಿನ ಆಳವಾದ ವಿಶ್ಲೇಷಣೆಯನ್ನು ನಡೆಸುತ್ತಾರೆ. ದೌರ್ಬಲ್ಯ ಪತ್ತೆಯಾದಲ್ಲಿ ತಕ್ಷಣ ಭವಿಷ್ಯದ ನೋಟುಗಳ ಸರಣಿಗಳಲ್ಲಿ ಹೊಸ ವೈಶಿಷ್ಟ್ಯಗಳನ್ನು ಸೇರಿಸಲಾಗುತ್ತದೆ. ಈ ಪ್ರಕ್ರಿಯೆಯ ಭಾಗವಾಗಿ ವಂಚನೆಯನ್ನು ಕಡಿಮೆ ಮಾಡಲು ನಿಯಮಿತವಾಗಿ ಹೊಸ ನೋಟುಗಳ ಸರಣಿಯನ್ನು ಬಿಡುಗಡೆ ಮಾಡಲಾಗುತ್ತದೆ. ಯಾರೂ ನಕಲಿ ನೋಟುಗಳನ್ನು ರಚಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಯಾರಾದರೂ ಹಾಗೆ ಮಾಡಲು ಪ್ರಯತ್ನಿಸಿದರೆ ಅದರ ಸಂಪೂರ್ಣ ಮಾಹಿತಿ RBI ಪಡೆಯುತ್ತದೆ. ನೋಟು ತಯಾರಿಕೆಯ ಸಂಪೂರ್ಣ ಪ್ರಕ್ರಿಯೆಯನ್ನು ನಾವು ಸರಳ ಭಾಷೆಯಲ್ಲಿ ಹೇಳಬೇಕೆಂದರೆ ಭಾರತೀಯ ರೂಪಾಯಿ ನೋಟಿನ ಪ್ರಮಾಣವು ಈ ರೀತಿ ಹೋಗುತ್ತದೆ. ಮೊದಲು ಒಂದು ಯೋಜನೆ ಮಾಡುತ್ತಾರೆ, ನಂತರ ಒಂದು ವಿಶೇಷ ಕಾಗದವನ್ನು ಆಯ್ಕೆ ಮಾಡುತ್ತಾರೆ, ನಂತರ ವಿನ್ಯಾಸ ಡಿಸೈನ್ ಅನ್ನು ಅಂತಿಮಗೊಳಿಸುತ್ತಾರೆ. ಆ ಬಹು ಹಂತದ ಮುದ್ರಣ ನಡೆಯುತ್ತದೆ, ಗುಣಮಟ್ಟದ ಪರಿಶೀಲನೆ, ಪ್ಯಾಕಿಂಗ್ ಮತ್ತು ಡೆಲಿವರಿ ನಡೆಯುತ್ತದೆ. RBI ವಿತರಣೆಯನ್ನು ಮಾಡುತ್ತದೆ, ನೋಟು ಸಾರ್ವಜನಿಕರನ್ನು ತಲುಪುತ್ತದೆ ಮತ್ತು ಅಂತಿಮವಾಗಿ ಹಳೆಯ ನೋಟುಗಳನ್ನು ನಾಶ ಮಾಡಲಾಗುತ್ತದೆ. ಪ್ರತಿ ಹಂತದಲ್ಲೂ ಕಟ್ಟುನಿಟ್ಟಾದ ಶಿಸ್ತು, ಆಧುನಿಕ ತಂತ್ರಜ್ಞಾನ ಮತ್ತು ಬಿಗಿ ಭದ್ರತೆಯು ಪಾತ್ರವಹಿಸುತ್ತದೆ. ನೀವು ನೋಟ್ ಪ್ರಿಂಟ್ ಹೇಗೆ ಮಾಡುತ್ತಾರೆ ಅನ್ನೋದನ್ನು ನೋಡಿದ್ರಿ, ಆದರೆ ಈ ನೋಟ್ನ ಕೆಲವು ವಿಶೇಷ ರೇರ್ facts ಬಗ್ಗೆ ಕೂಡ ನೋಡೋಣ. ಇದು ಸಾಮಾನ್ಯ ಜನರಿಗೆ ಅಷ್ಟಾಗಿ ಗೊತ್ತಿರೋದಿಲ್ಲ. ಗಾಂಧೀಜಿಯವರ ಫೋಟೋ ನೋಟಲ್ಲಿ ಸುಮ್ಮನೆ ಹಾಗೆ ಹಾಕಿರೋದಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ RBI ಗಾಂಧೀಜಿಯವರ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡಿದ್ರು. ಅದು ಬಾಂಗ್ಲಾದೇಶ್ ಅಲ್ಲಿ ಗಾಂಧೀಜಿಯವರು ಗವರ್ನರ್ ಜೊತೆ ನಿಂತು ಮಾತನಾಡ್ತಿರೋ ಫೋಟೋವನ್ನು ಸ್ಕ್ರ್ಯಾಪ್ ಮಾಡಿ ಆ ಫೋಟೋವನ್ನು ನೋಟಿನಲ್ಲಿ ಅಳವಡಿಸಲಾಗಿತ್ತು. ಇನ್ನೊಂದು ಸರ್ಪ್ರೈಸಿಂಗ್ ವಿಷಯ ಏನೆಂದರೆ ನೋಟಿನಲ್ಲಿ ಭಾರತದ ಹದಿನೇಳು ಲ್ಯಾಂಗ್ವೇಜ್ ಪ್ಯಾನೆಲ್ ಭಾರತದ ಏಕತೆಯನ್ನು ತೋರಿಸುತ್ತದೆ. ಇದರಲ್ಲಿ ನಮ್ಮ ಕನ್ನಡ, ಇಂಗ್ಲಿಷ್, ತೆಲುಗು, ಪಂಜಾಬಿ ಕೂಡ ಇದೆ. ಆಶ್ಚರ್ಯಪಡುವ ವಿಷಯವೇನೆಂದರೆ ನೋಟಿನಲ್ಲಿ ಯೂಸ್ ಮಾಡುವಂತಹ ಪೇಪರ್ ಜಸ್ಟ್ ಪೇಪರ್ ಅಲ್ಲ, ಅದರಲ್ಲಿ ಕಾಟನ್ ಮತ್ತು ಲೆನಿನ್ ಕೂಡ ಮಿಕ್ಸ್ ಮಾಡಲಾಗಿರುತ್ತದೆ. ಅದಕ್ಕಾಗಿಯೇ ನೋಟನ್ನು ಬರ್ನ್ ಮಾಡಿದಾಗ ಕ್ರಿಸ್ಪಿ ಸೌಂಡ್ ಕೂಡ ಬರುತ್ತದೆ. ಇನ್ನೊಂದು ರೇರ್ ಇನ್ಫಾರ್ಮೇಶನ್ ಏನಂದರೆ, ಪ್ರತಿಯೊಂದು ನೋಟಿನಲ್ಲೂ ಒಂದು ಹಿಡನ್ ಫೀಚರ್ಸ್ ಇದೆ. ನೀವು ನೋಟನ್ನು ಒಂದು ಸ್ಪೆಸಿಫಿಕ್ ಆ್ಯಂಗಲಲ್ಲಿ ಇಟ್ಕೊಂಡು ನೋಡಿದಾಗ ಅದರಲ್ಲಿನ ಹಿಡನ್ ನಂಬರ್ಸ್ ನಿಮಗೆ ಕಾಣುತ್ತದೆ. ಇದು ನೋಟು ನಕಲಿ ಮಾಡುವುದನ್ನು ಇನ್ನೂ ಕಷ್ಟವಾಗಿ ಮಾಡುತ್ತದೆ. ಪ್ರತಿ ವರ್ಷ R B I fake ನೋಟನ್ನು ವಶಪಡಿಸಿಕೊಳ್ಳುತ್ತಲೇ ಇರುತ್ತದೆ ಮತ್ತು ಮುಂದಿನ ಪ್ರಿಂಟ್ ಆಗೋ ನೋಟಲ್ಲಿ ಹೊಸ ಸೆಕ್ಯೂರಿಟಿ ಅಪ್ಗ್ರೇಡ್ ಮಾಡುತ್ತಲೇ ಇರುತ್ತದೆ. ಒಂಥರ ಸ್ಮಾರ್ಟ್ ಫೋನ್ ಥರ ಆವಾಗವಾಗ ಅಪ್ಗ್ರೇಡ್ ಆಗ್ತಾನೆ ಇರುತ್ತಲ್ಲ, ಆ ಥರ. ಅದಕ್ಕಾಗಿ ಮುಂದಿನ ಬಾರಿ ನಿಮ್ಮ ಕೈಯಲ್ಲಿ ಕರೆನ್ಸಿ ನೋಟು ಹಿಡಿದಾಗ ನೀವು ಅದನ್ನು ಕೇವಲ ಕಾಗದದ ತುಂಡು ಎಂದು ಭಾವಿಸದೆ ಅದನ್ನು ನಮ್ಮ ದೇಶದ ಐಕ್ಯತೆ ಎಂದು ಭಾವಿಸಿರಿ. ಸ್ನೇಹಿತರೆ, ಕಮೆಂಟ್ನಲ್ಲಿ ತಿಳಿಸಿ ನಿಮಗೆ ಯಾವ ನೋಟಿನ ಬಣ್ಣ ತುಂಬ ಆಕರ್ಷಕವಾಗಿ ಕಾಣುತ್ತದೆ ಎಂದು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.